ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಇಲ್ಲಿ ಟ್ಯಾರೋಸ್ ಬಗ್ಗೆ ಹೇಳ್ತಾ ಇರೋದು ಅಂದರೆ ವೃಷಭ ರಾಶಿಯವ್ರದ್ದು ನಿಮ್ಮ ಜೀವನಕ್ಕೆ ಆಗಸ್ಟ್ ಮಂತಲ್ಲಿ ಏನು ಬದಲಾವಣೆ ಆಗ್ತಾ ಇರುವಂಥದ್ದು, ಏನು ಬರುವಂಥದ್ದು ನೋಡೋಣ. ಟ್ಯಾರೋಸ್ ಹೇಗಿದೆ ಈ ಆಗಸ್ಟ್ ತಿಂಗಳಲ್ಲಿ ನಿಮ್ಮ ಜೀವನಕ್ಕೆ ಏನು ಬರ್ತಾ ಇದೆ, ಏನಾಗ್ತಾ ಇದೆ ಅಂತ ನೋಡೋಣ. ಆಗಸ್ಟ್ ಮಂತಲ್ಲಿ ಎರಡು ರೀತಿಯಾಗಿ ನ್ಯೂಸ್ ಬಂದಿದೆ, ಸೆವೆಂತ್ ಆಫ್ ಹೌಸ್ ಬಂದಿದೆ. ನೀವು ಇಲ್ಲಿ ಏನಂತ ಅಂದರೆ ಒಂದು ಫ್ಯಾಮಿಲಿ ವಿಚಾರವಾಗಿ, ಫ್ಯಾಮಿಲಿ, ಒಂದು ಬಿಸ್ನೆಸ್, ಒಂದು ರೊಮ್ಯಾಂಟಿಕ್ ಪಾರ್ಟ್ನರ್ ವಿಚಾರವಾಗಿ ಏನೋ ಒಂದು ಚೇಂಜಸ್ ಆಗ್ತಾ ಇದೆ ನಿಮ್ಮ ಜೀವನಕ್ಕೆ. ಇಲ್ಲಿ ನೀವು ಏನನ್ನ ದೀರ್ಘಕಾಲದಿಂದ ಅಂದರೆ ತುಂಬ ದಿನಗಳಿಂದ ನೀವು ಯೋಚನೆ ಮಾಡ್ತಾ ಇದ್ರೆ ಪೇರೆಂಟ್ಸ್ ಆಗಬೇಕು, ಮತ್ತು ಒಂದು ರೊಮ್ಯಾಂಟಿಕ್ ಆಗಿರುವಂಥ ವ್ಯಕ್ತಿಗಳು ನೀವಾಗಿರಬೇಕು, ಬಿಸ್ನೆಸ್ ವಿಚಾರದಲ್ಲಿ ತುಂಬ ಯಶಸ್ಸನ್ನು ಕಾಣಬೇಕು, ಒಂದು ಫ್ಯಾಮಿಲಿ ವಿಚಾರವಾಗಿ ತುಂಬ ಚೆನ್ನಾಗಿ ನಾವು ಇರಬೇಕು ಅಂತ ತುಂಬ ತುಂಬ ದಿನಗಳಿಂದ ಇಟ್ಕೊಂಡಿರುವಂಥದ್ದು ನೀವು. ವ್ಯಾಪಾರದಲ್ಲೇ ಆಯಿತು, ಕುಟುಂಬದಲ್ಲಾದರೂ ಆಯಿತು, ತುಂಬ ದಿನಗಳಿಂದ ಏನೋ ಒಂದು ಅಚೀವ್ ಮಾಡಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂಥ ಆಗಿರ್ತೀರ. ಈ ಮಂತಲ್ಲಿ ಆ ಥರ ಒಂದು ಗುರಿ ಬರುವಂಥದ್ದು ಇದೆ. ಮತ್ತು ನೀವು ಒಂದು ಸಡನ್ನಾಗಿ ಏನೋ ಚೇಂಜಸ್ ಆಗುವಂಥದ್ದು ಇದೆ. ಈ ಆಗಸ್ಟ್ ಮಂತಲ್ಲಿ ಸಡನ್ನಾಗಿ ನಿಮ್ಮ ಜೀವನಕ್ಕೆ ಏನೋ ಒಂದು ಸಡನ್ನಾಗಿ ಚೇಂಜ್ ಆಗುವಂಥದ್ದು ಈ ವಿಚಾರವಾಗಿ, ಅಂದರೆ ಒಂದು ಬಿಸ್ನೆಸ್ ವಿಚಾರದಲ್ಲಿ, ಫ್ಯಾಮಿಲಿ ವಿಚಾರದಲ್ಲಿ, ಪಾರ್ಟ್ನರ್ಶಿಪ್ ವಿಚಾರದಲ್ಲಿ ಒಂದು ಸಡನ್ ಚೇಂಜಸ್ಸನ್ನು ನಿಮ್ಮ ಜೀವನಕ್ಕೆ ಬರುವಂಥದ್ದು, ಬದಲಾವಣೆಗಳು ಆಗುವಂಥದ್ದು. ಮತ್ತು ಇಲ್ಲಿ ನೀವು ಏನನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ, ಏನನ್ನ ನನಗಿದಾಗಬೇಕು ಅಂತ ಯೋಚನೆ ಮಾಡ್ತಾಯಿದ್ರಿ, ಒಂದು ಕೆರಿಯರ್ ಬಗ್ಗೆ ಆದರೂ ಆಯಿತು ಯೋಚನೆ ಮಾಡ್ತಾಯಿದ್ರಿ, ಅದರಿಂದ ನಿಮ್ಗೆ ಏನೋ ಒಂದು ಬದಲಾವಣೆ ಆಗ್ತಾ ಇದೆ, ಒಂದು ಜಾಗೃತಿಯನ್ನು ಮೂಡಿಸ್ತಾ ಇರುವಂಥದ್ದು, ಒಂದು ಜ್ಞಾನೋದಯ ಆಗುವಂಥದ್ದು ನಿಮ್ಮ ಜೀವನಕ್ಕೆ ಒಂದು ಸಡನ್ನಾಗಿ ಒಂದು ಒಳ್ಳೆ ರೀತಿಯಾಗಿ ಒಂದು ಪಾಸಿಟಿವ್ ಆಗಿ ಈ ಮಂತಲ್ಲಿ ಬರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಒಂದು ಸಡನ್ನಾಗಿ ಚೇಂಜಸ್ ಆಗುವಂಥದ್ದು ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ನೀವೇ ನಿಮ್ಮದೇ ಆಗಿರುವಂಥ ಒಂದು ಬೌಂಡ್ರಿನ ಹಾಕ್ಕೊಂಡಿದ್ರಿ, ಆದರೆ ಅದಕ್ಕೆ ಒಂದು ಒಳ್ಳೆ ಬೆಳಕು ಬರುವಂಥದ್ದು, ಒಂದು ಸಡನ್ನಾಗಿ ಅದು ಓಪನ್ ಆಗುವಂಥದ್ದು, ಬ್ರೇಕ್ ಆಗುವಂಥದ್ದು, ನಿಮ್ಮ ಕಷ್ಟಗಳಿಂದ ಬ್ರೇಕ್ ಆಗುವಂಥದ್ದು. ಈ ಮಂತಲ್ಲಿ ಏನೋ ಒಂದು ಬದಲಾವಣೆಗಳು ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಮತ್ತು ಯಾವ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇರುವಂಥದ್ದು, ಯಾವ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇರುವಂಥದ್ದು ನೋಡೋಣ.
ವೃಷಭ ರಾಶಿಯವರಿಗೆ ದೇವರ ಆಶೀರ್ವಾದ ಸಿಗ್ತಾ ಇದೆ. ಭೂಮಿ ವಿಚಾರವಾಗಿ ಯೋಚನೆ ಮಾಡ್ತಾ ಇರೋರು ರೈತರು ಕೂಡ ಇವರು ಆಗಿರ್ತಾರೆ. ಭೂಮಿ ವಿಚಾರವಾಗಿ ಒಂದು ಫಲವತ್ತತೆ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದೀರಾ ನೀವು ಅಂತ ಇದೆ. ಒಂದು ವ್ಯಾಪಾರ ಇಲ್ಲಿ ಬಂದಿದೆ ಆಲ್ರೆಡಿ ಬಿಸ್ನೆಸ್ ವಿಚಾರದಲ್ಲಿ. ಮೋಸ್ಟ್ಲಿ ಈ ಬಿಸ್ನೆಸ್ ವಿಚಾರದಲ್ಲೂ ಕೂಡ ತುಂಬ ಯಶಸ್ಸು ನಿಮಗೆ ಸಿಗ್ಬೋದು, ಒಂದು ಲಾಭ ಸಿಗುವಂಥದ್ದು ಇದೆ, ಚೆನ್ನಾಗಿ ದುಡ್ಡು ಮಾಡುವಂಥದ್ದು ಇದೆ. ಇಲ್ಲಿ ವ್ಯಾಪಾರ ವಹಿವಾಟುಗಳಲ್ಲಿ ತುಂಬ ಸಕ್ಸಸ್ಸನ್ನು ಕಾಣುವಂಥವ್ರು ಆಗ್ತೀರಾ ನೀವು. ಏನೋ ನಿಮಗೆ ಒಂದು ಸಡನ್ನಾಗಿ ಚೇಂಜ್ ಆಗುವಂಥದ್ದು, ಒಂದು ನಿಮಗೆ ಏನೋ ಒಂದು ನಿಧಿಯ ಮುಖಾಂತರ ಏನೋ ಒಂದು ಸಿಗುತ್ತೆ ಕೆಲವ್ರಿಗೆ ಅಂತಲೂ ಇಲ್ಲಿ ಇದೆ. ತುಂಬ ಊಟ ಅಂದರೆ ಸಾರಿ ಬೆಳೆಗಳನ್ನು ಯಾರು ಬೆಳೀತಾ ಇದ್ದೀರಾ, ಬೆಳೆಗಳು ಭೂಮಿ ವಿಚಾರವಾಗಿ ಯಾರು ಯೋಚನೆ ಮಾಡ್ತಾ ಇದ್ದೀರಾ, ಅದರಿಂದ ಸಕ್ಸಸ್ಸನ್ನು ಕಾಣಬೇಕು ಅಂತ ಅಂದ್ಕೊಂಡಿದ್ದೀರಾ, ಅದರಿಂದನೂ ಕೂಡ ಯಶಸ್ಸು ನಿಮಗೆ ಸಿಗ್ತಾ ಇದೆ ಈ ಮಂತಲ್ಲಿ ಅಂತ ಬಂದಿರುವಂಥದ್ದು. ಒಂದು ಅಂದರೆ ತುಂಬ ದುಡ್ಡಿನ ಬಗ್ಗೆ ತುಂಬ ದುಡ್ಡು ಕೂಡ ಬರುವಂಥದ್ದು ಈ ಮಂತಲ್ಲಿ. ಈ ವೃಷಭ ರಾಶಿಯವ್ರಿಗೆ ತುಂಬ ಒಂದು ಸಡನ್ನಾಗಿ ಏನೋ ತುಂಬ ಚೇಂಜ್ ಆಗುವಂಥದ್ದು, ಒಂದು ದುಡ್ಡು ಬರುವಂಥದ್ದು, ತುಂಬ ಖುಷಿಯಾಗಿ ಈ ಮಂತಲ್ಲಿ ಇರ್ತೀರಾ ನೀವು. ಎಕ್ಸ್ಪೆಕ್ಟ್ ಮಾಡೋಕ್ಕಾಗದಿರೋವಂಥದ್ದು ನಿಮ್ಮ ಜೀವನಕ್ಕೆ ಈ ಮಂತಲ್ಲಿ ನಡೆಯುವಂಥದ್ದು. ಒಂದು ಭೂಮಿನ ಪರ್ಚೇಸ್ ಮಾಡ್ಬೋದು ನೀವು, ಒಂದು ದುಡ್ಡು ಸಿಗುವಂಥದ್ದು ನಿಮಗೆ, ಏನೋ ಒಂದು ವಿಶೇಷವಾಗಿರುವಂಥ ಅನುಗ್ರಹ ನಿಮಗೆ ಈ ಮಂತಲ್ಲಿ ಸಿಗುತ್ತೆ ಅಂತ ಇದೆ. ಆ ಲಕ್ಷ್ಮೀ ಮಾತೆಯಿಂದ ಮೋಸ್ಟ್ಲಿ ನಿಮಗೆ ಒಂದು ಧನಲಾಭ ಆಗುವಂಥದ್ದು ಈ ಮಂತಲ್ಲಿ ಕಾಣಿಸ್ತಾ ಇದೆ. ಅವರ ಆಶೀರ್ವಾದ ಇರೋದ್ರಿಂದ ಭೂಮಿ ಖರೀದಿ ಮಾಡ್ಬೋದು ನೀವು, ಭೂಮಿಯನ್ನು ತಗೋಬೋದು, ಮನೆನ ಕಟ್ಟುವಂಥದ್ದು ಇದೆ. ಇಲ್ಲಿ ಭೂಮಿನ ತಗೊಂಡು ಮನೆ ಕಟ್ಟಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಅದನ್ನು ಕೂಡ ಮಾಡ್ತಾ ಇದ್ದೀರಾ. ಮತ್ತು ಇಲ್ಲಿ ಲಕ್ಷ್ಮೀ ದೇವಿ ಬಂದಿರೋದ್ರಿಂದ ಎಲ್ಲ ಕಾರ್ಯದಲ್ಲೂ ಒಂದು ಯಶಸ್ಸು ನಿಮ್ಮ ಜೀವನಕ್ಕೆ ಬರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. Thank you. ಈ ಮಂತಲ್ಲಿ ನೋಡಿ, ಇದರಲ್ಲೂ ಕೂಡ ನೀವು ತುಂಬ ಗುರಿನ ಇಟ್ಕೊಂಡಿದ್ದೀರಾ, ಅದರಿಂದ ಒಂದು ಸಕ್ಸಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ, ಒಂದು ಸಕ್ಸಸ್ಸನ್ನು ಇಲ್ಲಿ ಕಾಣ್ತಾ ಇದ್ದೀರಾ. ತುಂಬ ಯಶಸ್ಸು ನಿಮ್ಮ ಮುಂದೆ ಇದೆ. ಆ ಯಶಸ್ಸನ್ನು ಈ ಮಂತಲ್ಲಿ ಕಾಣ್ತಾ ಇರುವಂಥದ್ದು. ಮೆಡಿಟೇಷನ್ ಮಾಡೋದ್ರಿಂದನೂ ಕೂಡ ನಿಮಗೆ ಒಂದು ಒಳ್ಳೆ ಒಂದು ಫಲಿತಾಂಶ ಸಿಗುವಂಥದ್ದು ಇಲ್ಲಿ ಇದೆ. ತುಂಬ ಮೆಡಿಟೇಷನ್ ಮಾಡೋದ್ರ ಕಡೆ ಒಂದು ಸ್ವಲ್ಪ ಗಮನನ ಕೊಡಿ ಅಂತಲೂ ಬಂದಿರುವಂಥದ್ದು. ಮತ್ತು ಇಲ್ಲಿ ತುಂಬಾ ಯಶಸ್ಸು ನಿಮ್ಮ ಜೀವನಕ್ಕೆ ಈ ಮಂತಲ್ಲಿ ತುಂಬ ಯಶಸ್ಸು ನಿಮಗೆ ಸಿಗ್ತಾ ಇರುವಂಥದ್ದು. ಎಲ್ಲ ಕೆಲಸದಲ್ಲೂ ಕೂಡ ನಿಮಗೆ ಸಕ್ಸಸ್ಸನ್ನು ಕಾಣ್ತೀರಾ ನೀವು, ತುಂಬ ಸಕ್ಸಸ್ಸನ್ನು ಕಾಣ್ತಾ ಇದ್ದೀರಾ ನೀವು, ಕಾಣ್ತೀರಾ ಅಂತಲೂ ಬಂದಿರುವಂಥದ್ದು.
ಮತ್ತು ಟ್ಯಾರೋ ಕಡೆಯಿಂದ ಧೈರ್ಯವಾಗಿ ಮುಂದೆ ಹೋಗ್ತೀರಾ ನೀವು ಈ ಮಂತಲ್ಲಿ. ಟ್ಯಾರೋ ಕಡೆಯಿಂದ ನಿಮಗೆ ಏನು ಬರ್ತಾ ಇರುವಂಥದ್ದು? ದುಡ್ಡಿನ ವಿಚಾರದಲ್ಲಿ ಬ್ಯಾಲೆನ್ಸ್ ಮಾಡ್ತಾ ಇದ್ರಿ ಅಂತಲೂ ಇದೆ ಇಲ್ಲಿ. ದುಡ್ಡಿನ ವಿಚಾರವಾಗಿ ಬ್ಯಾಲೆನ್ಸ್ ಮಾಡ್ತಾ ಇದ್ರೆ, ದುಡ್ಡಿನ ಬಗ್ಗೆ ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರುವಂಥದ್ದು ನೀವು. ತುಂಬ ಅಂದರೆ ಎಲ್ಲ ವಿಚಾರವಾಗಿ, ಅಂದರೆ ಸದ್ಯಕ್ಕೆ ಈ ದುಡ್ಡಿನ ಒಂದು ಅವಶ್ಯಕತೆ ಇರೋದ್ರಿಂದ ತುಂಬ ನಿಮ್ಮ ಮೈಂಡಲ್ಲಿ ದುಡ್ಡಿನ ಬಗ್ಗೆನೇ ತುಂಬ ಯೋಚನೆಗಳು ಇರುವಂಥದ್ದು. ಈ ದುಡ್ಡಿಂದಲೇ ಎಲ್ಲವನ್ನು ನಾನು ಸಂಪಾದನೆ ಮಾಡ್ಬೋದು, ಅಂದರೆ ಎಲ್ಲವನ್ನು ನಾನು ಪರ್ಚೇಸ್ ಮಾಡ್ಬೋದು ಅನ್ನೋ ಮೆಂಟಾಲಿಟಿ ನಿಮಗೆ ಇರುವಂಥದ್ದು. ದುಡ್ಡನ್ನು ಸೇವಿಂಗ್ಸ್ ಮಾಡ್ತಾ ಇಲ್ಲ ನಾನು ಅಂತ ಯೋಚನೆ ಮಾಡ್ತಾ ಇರುವಂಥದ್ದು, ಮತ್ತು ದುಡ್ಡನ್ನು ಬ್ಯಾಲೆನ್ಸ್ ಮಾಡ್ತಾ ಇರುವಂಥದ್ದು. ಈ ವಿಚಾರವಾಗಿ ಏನೂ ಬೇಡ ನನಗೆ ಸದ್ಯಕ್ಕೆ, ಎಲ್ಲ ಸಾಕಾಗಿದೆ ನನ್ನ ಜೀವನ ಅನ್ನೋ ಮಟ್ಟಿಗೆ ಯೋಚನೆ ಮಾಡಿರುವಂಥದ್ದು ನೀವು. ನಾನು ಎಲ್ಲನೂ ಬಿಟ್ಟು ಹೋಗುವಂಥ ನಿರ್ಧಾರಗಳನ್ನು ನೀವು ಮಾಡಿದ್ರಿ ಅನಿಸುತ್ತೆ. ಫ್ಯಾಮಿಲಿ, ಕೆರಿಯರ್, ಜಾಬ್, ಮನೆ, ನೀವು ಮಾಡ್ತಿರುವಂಥ ಕೆಲಸದಿಂದ ತುಂಬ ನೋವಾಗಿರುವಂಥ ವ್ಯಕ್ತಿಗಳು ನೀವಿದ್ರಿ ಅಂತ ಅನ್ನಿಸ್ತಿದೆ. ಬಟ್ ಇಷ್ಟೆಲ್ಲ ಬರುವಂಥ ಟೈಮಲ್ಲಿ ನೀವು ಇಂಥ ನಿರ್ಧಾರಗಳನ್ನು ತಗೊಳ್ಳೋದು ಸರಿ ಇಲ್ಲ. ತಾಳ್ಮೆಯಿಂದ ಇದ್ದಿದ್ದಲ್ಲಿ ನೀವು ಎಂಥ ಕಷ್ಟದಲ್ಲಿ ಇದ್ರೂ ಕೂಡ ಒಂದು ಸ್ವಲ್ಪ ತಾಳ್ಮೆಯಿಂದ ಇದ್ದರೆ ನಿಮಗೆ ಇದು ಎಲ್ಲ ರೀತಿಯ ಅನುಕೂಲಗಳು ಆಗುವಂಥದ್ದು, ಎಲ್ಲ ನಿಮ್ಮ ಜೀವನಕ್ಕೆ ಬರುವಂಥದ್ದು. ಈ ಮಂತಲ್ಲಿ ಸಡನ್ನಾಗಿ ಚೇಂಜ್ ಆಗುವಂಥದ್ದು ಇದೆ. ತುಂಬ ಸ್ಟ್ರೆಂತ್ ಕಾರ್ಡ್ ಬಂದಿರೋದ್ರಿಂದ ನೀವು ನಂಬಿರುವಂಥ ಶಕ್ತಿ, ಅಂದರೆ ನೀವು ನಂಬಿರುವಂಥ ದೈವ ನಿಮ್ಮನ್ನು ಕಾಪಾಡುವಂಥದ್ದು, ಯೂನಿವರ್ಸ್ ನಿಮಗೆ ಸಪೋರ್ಟ್ ಮಾಡುವಂಥದ್ದು, ಸಕ್ಸಸ್ಸನ್ನು ಕಾಣ್ತಾ ಇದ್ದೀರಾ. ಯೋಚನೆಯನ್ನು ಮಾಡಬೇಡಿ. ನೀವು ದುಡ್ಡು ಸೇವಿಂಗ್ಸ್ ಕೂಡ ಮಾಡುವಂಥದ್ದು ಎಲ್ಲ ಆಗುತ್ತೆ ಈ ಮಂತಲ್ಲಿ. ಇಷ್ಟನ್ನು ನೋಡಿದ ಮೇಲೆ ನೀವು ಲಕ್ಷ್ಮೀ ದೇವಿನ ಪೂಜೆ ಮಾಡಿ. ಈ ಮಂತಲ್ಲಿ ಲಕ್ಷ್ಮೀ ದೇವಿಯವ್ರನ್ನ ಪೂಜೆ ಮಾಡಿ. ಯಾರಿಗಾದ್ರೂ ನಿಮಗೆ ಅನ್ನದಾನ ಮಾಡಬೇಕು ಅಂತ ಅನಿಸಿದರೆ ದಯವಿಟ್ಟು ಅನ್ನದಾನನ ಮಾಡಿ ಅಂತ ಫೀಲ್ ಆಗ್ತಿರುವಂಥದ್ದು. ಅನ್ನದಾನನ ಮಾಡೋದ್ರಿಂದನೂ ಕೂಡ ನಿಮಗೆ ಒಂದು ಸಮಸ್ಯೆಗಳು ಪರಿಹಾರ ಆಗುವಂಥದ್ದು, ಚಿಕ್ಕ ಚಿಕ್ಕ ಸಮಸ್ಯೆಗಳು ಪರಿಹಾರ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ತಾಳ್ಮೆಯಿಂದ ಇರಿ ಅಂತ ಬಂದಿರುವಂಥದ್ದು ವೃಷಭ ರಾಶಿಯವ್ರಿಗೆ. ಏಂಜಲ್ ಕಡೆಯಿಂದ ಏನು ಮೆಸೇಜಸ್ ಸಿಗ್ತಾ ಇದೆ ನೋಡೋಣ. ವೃಷಭ ರಾಶಿಯವ್ರಿಗೆ ಏನು ಸಂದೇಶನ, ಏನು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ ಏಂಜಲ್? Angel please.
ನೀವು ಹೆಲ್ತ್ ಕಡೆ ಗಮನನ ಕೊಡ್ತಾ ಇಲ್ಲ ಅಂತ ಬಂದಿದೆ. ಇಲ್ಲಿ ನೋ ಅಂತಲೂ ಬಂದಿರುವಂಥದ್ದು. ನೀವು ಯಾವುದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅಂದರೆ ಪಾಸಿಟಿವ್ ಆಗಿ ಯೋಚನೆನ ಮಾಡಿ ನೀವು ಅಂತ ಬಂದಿರುವಂಥದ್ದು. ಇಲ್ಲಿ ಯಾರು ಯೋಚನೆ ಮಾಡ್ತಿದ್ರೆ ಎಸ್ ಆರ್ ನೋ ಕೇಳೋದಾದರೆ ನೋ ಅಂತ ಬಂದಿರುವಂಥದ್ದು. ಇಲ್ಲಿ ಪೀಸ್ಫುಲ್ ಆದ ರೀಸೊಲ್ಯೂಷನ್ ನಿಮಗೆ ಸಿಗ್ತಾ ಇರುವಂಥದ್ದು. ನಿಮ್ಮ ಕೈಯಲ್ಲೇ ಇರುವಂಥದ್ದು, ಅದು ನಿಮ್ಮ ಮನಸ್ಸಿನಲ್ಲೇ ಇರುವಂಥದ್ದು. ನಿಮ್ಮ ಮೈಂಡು, ಮನಸ್ಸು ಮತ್ತು ನೀವು ನಂಬಿರುವಂಥ ದೈವನ ನಂಬಿದರೆ ಎಲ್ಲ ರೀತಿಯ ಸೊಲ್ಯೂಷನ್ಗಳು ನಿಮಗೆ ಸಿಗ್ತಾ ಇರುತ್ತೆ. ನೀವು ಫಸ್ಟು ಹೆಲ್ತ್ ಕಡೆ ಗಮನನ ಕೊಡಿ. ಹೆಲ್ತ್ ಕಡೆ ಗಮನನ ಕೊಡ್ತಾ ಇಲ್ಲ ಅಂತಲೂ ಇದೆ, ಹೆಲ್ತ್ ಕಡೆ ಗಮನನ ಕೊಡಿ ಅಂತಲೂ ಇದೆ. ಕೆಲವರಿಗೆ ನೋ ಅಂತಲೂ ಬಂದಿರುವಂಥದ್ದು ಏಂಜಲ್ ಕಡೆಯಿಂದ. Thank you so much. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.